ಹಾಯ್ ಫ್ರೆಂಡ್ಸ್, ಈ ರೀತಿ chicken kabab ರುಚಿಯಾಗಿ ಯಾವ ರೀತಿ ಮಾಡಬೇಕು ಅಂತ ನಾವು ಈ ವಿಡಿಯೋದಲ್ಲಿ ನೋಡಿಬಿಡೋಣ ಬನ್ನಿ, ಓಕೆನಾ? ಈ ಕಬಾಬ್ಗೆ ಅಂತ ನಾನು ಚಿಕನ್ ತೊಗೊಂಡು ಕ್ಲೀನಾಗಿ ತೊಳೆದು ಬಿಟ್ಟು ತೊಗೊಂಡಿದ್ದೀನಿ. ಈ ಪೇಸ್ಟ್ ಬಂದುಬಿಟ್ಟು ಏನು ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಮಿಕ್ಸಿಗೆ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಾದ ಸ್ವಲ್ಪ ಲೆಮನ್ ಮಾಡಿ ಸೇರಿಸಿದ್ದೀನಿ. ಒಂದು ಪಾಕೆಟ್ ಏನು ಕಬಾಬ್ ಪುಡಿ ಸೇರಿಸಿದ್ದೀನಿ, ಓಕೆನಾ? ಅದು ಅದೆಲ್ಲ ಮಿಕ್ಸ್ ಮಾಡಿ ಚಿಕನ್ಗೆ ನೆನೆಯೋಕ್ಕೆ ಬಿಟ್ಟಿದ್ದೀನಿ. ಅದಾದ ನಂತರ ನಮಗೆ ಕಬಾಬ್ ಅಂದರೆ ಮೊಟ್ಟೆ ಇರಲೇಬೇಕು ಅಲ್ಲ, ಅದಕ್ಕಾಗಿ ಎರಡು ಮೊಟ್ಟೆ ತೊಗೊಂಡಿನಿ. ಆ chicken kabab ಪುಡಿ ಹಾಕಿದ್ದೀನಿ, ಬಟ್ ಅದೊಂದು ಪಾಕೆಟ್ ಹಾಕಿದ್ದೀನಿ, ಸಾಕಾಗಲ್ಲ ಅಂತ ಇನ್ನೊಂದು ಪಾಕೆಟ್ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಮಸಾಲೆ ಎಲ್ಲ ಚೆನ್ನಾಗಿ ಅಂಟುತ್ತೆ ಚಿಕನ್ಗೆ ನೋಡಿ. ಅದನ್ನು ಕೂಡ ನಾವು ಚಿಕನ್ಗೆ ಸೇರಿಸ್ಬಿಟ್ಟು ಈ ಥರ ಕಲಸಿ ಇಡಬೇಕು. ನಾನು ಚಿಕನ್ಗೆ ಸ್ವಲ್ಪ ಖಾರದ ಪುಡಿ, ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಈ ಥರ ಲೆಮನ್ ಸೇರಿಸ್ಕೋಬೇಕು, ಓಕೆನಾ? ರುಚಿನೂ ಚೆನ್ನಾಗಿರುತ್ತೆ ನೋಡಿ. ಆ ಥರ ಈ ಥರ ಚೆನ್ನಾಗಿ ನೆನೆಸ್ಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಡಬೇಕು. ಇಪ್ಪತ್ತರಿಂದ ಮೂವತ್ತು ನಿಮಿಷ ನೆನೆದ್ರೆ ಚಿಕನ್ನು ಮಸಾಲೆ ಎಲ್ಲ ಚೆನ್ನಾಗಿ ಅಂಟುತ್ತೆ ಅದಕ್ಕೆ, ಓಕೆನಾ? ಅದಕ್ಕಾಗಿ ಸೈಡ್ಗಿಡಬೇಕು. ಇದರಲ್ಲಿ ಸ್ವಲ್ಪ ನಾನು ಕರಿಬೇವಿನ ಎಲೆ ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಇದಾದ ನಂತರ ಚಿಕನ್ಗೆ ಮಸಾಲೆ ಚೆನ್ನಾಗಿ ಅಂಟಿದೆ. ಮೂವತ್ತು ನಿಮಿಷ ಮೂವತ್ತು ನಿಮಿಷ ನೆನೆದು ಬಿಟ್ಟರೆ, ಓಕೆನಾ? ಅದಾದ ನಂತರ ನೋಡಿ ನಮಗೆ ಬೇಕಾದ ಕಬಾಬು ಫ್ರೈ ಆಗ್ತೈತೆ ನೋಡಿ. ಒಂದು ಸರಿ ಈ ರೀತಿ ಕಬಾಬ್ ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಇರುತ್ತೆ, ಓಕೆನಾ? ತುಂಬ ರುಚಿಯಾಗಿ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ, ಓಕೆನಾ? ಚೆನ್ನಾಗಿದ್ದರೆ ನನಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೆ ವೀಡಿಯೋಗಳು ನೋಡ್ತಾ ಇದ್ದೀರಾ ನೋಡಿ, ಅವರು ತಪ್ಪದೆಯೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ನೋಡಿ ನಮ್ಗೆ ಬೇಕಾದ ಕಬಾಬು ರೆಡಿ ಆಗ್ತಾಯಿದೆ ನೋಡಿ. ಫೈನಲಿ ರೆಡಿ ಆಯಿತು, ಓಕೆ? ಇದನ್ನು ನಾವು ಸರ್ವ್ ಮಾಡಿಕೊಂಡು ತಿನ್ನೋದು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.